Praise Lord, hallelujah. ಯೇಸುವಿನ ಮಧುರ ನಾಮದಲ್ಲಿ ಬೆಳಗಿನ ಸಮಯದಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರುವಂಥ ಎಲ್ಲರನ್ನ ಯೇಸುವಿನ ನಾಮದಲ್ಲಿ ನಾನು ಸ್ವಾಗತಿಸುವವನಾಗಿದ್ದೇನೆ. ಈ ದಿನದಲ್ಲಿ ದೇವರ ವಾಗ್ದಾನ ವಾಕ್ಯವನ್ನು ನಾವು ಧ್ಯಾನಿಸುವವರಾಗಿರೋಣ. ದೇವರ ವಾಗ್ದಾನದ ವಾಕ್ಯವನ್ನು ಯೋಹಾನನ ಬರೆದ ಸುವಾರ್ತೆಯ ಪುಸ್ತಕ 11ನೇ ಅಧ್ಯಾಯದಲ್ಲಿ 40ನೇ ವಾಕ್ಯದ ಕಡೆಗೆ ನಾವು ಧ್ಯಾನಿಸುವವರಾಗಿರೋಣ. ಯೋಹಾನನ ಸುವಾರ್ತೆಯ ಪುಸ್ತಕ 11ನೇ ಅಧ್ಯಾಯದಲ್ಲಿ 40ನೇ ವಾಕ್ಯ ಹೀಗೆ ಹೇಳ್ತದೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು. ಹಾಲೆಲೂಯ. ನಾವು ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾದ ದೇವರೇ, ಈ ಬೆಳಗಿನ ಸಮಯದಲ್ಲಿ ನಿನ್ನ ಪರಿಶುದ್ಧವಾದ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ. ರಾಜಾದಿ ರಾಜನೇ, ಈ ವಾಕ್ಯದ ಮೂಲಕ ಈ ಬೆಳಗಿನ ಸಮಯದಲ್ಲಿ ನಮ್ಮ ಒಬ್ಬೊಬ್ಬರ ಸಂಗಡ ನೀನು ಮಾತನಾಡು. ನಿನ್ನ ವಾಕ್ಯವನ್ನು ನಾವು ಕೇಳಿಸಿಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಜೀವವುಳ್ಳ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನರೇ, ಇದು ಒಂದು ಸುಂದರವಾದ ವಾಕ್ಯದ ಭಾಗ. ಅನೇಕ ಸಮಯ ಈ ವಾಕ್ಯವನ್ನು ನೀವು ಕೇಳಿರಬಹುದು, ನೀವು ಓದಿರಬಹುದು. ಅನೇಕ ಸೇವಕರುಗಳು ಈ ವಾಕ್ಯವನ್ನು ಕುರಿತು ವಿವರಿಸುವುದನ್ನು ನೀವು ಕೇಳಿರಬಹುದು. ಆದರೆ ಈ ಬೆಳಗಿನ ಸಮಯದಲ್ಲಿ ಧ್ಯಾನಕ್ಕಾಗಿ ನಾವು ಈ ವಾಕ್ಯವನ್ನು ತೆಗೆದುಕೊಂಡಿದ್ದೇವೆ. ಒಂದು ಸುಂದರವಾದ ಕುಟುಂಬ, ಮಾರ್ತಳು, ಮರಿಯಳು ಮತ್ತು ಅವರ ಸಹೋದರ ಲಾಜರನು, ಮೂರು ಜನ. ಬೈಬಲ್ ವಾಕ್ಯದಲ್ಲಿ ಅವರ ತಂದೆ ತಾಯಿ ಬಗ್ಗೆ ಕೊಟ್ಟಲ್ಪಟ್ಟಿಲ್ಲ. ಅದರಲ್ಲಿ ನಾವೊಂದು ಅರ್ಥ ಮಾಡ್ಕೊಳ್ಬೇಕು ಏನಂದರೆ, ಅವರ ತಂದೆ ಮತ್ತು ತಾಯಿ ತೀರಿ ಹೋಗಿರಬಹುದು.
ಎಂಬುದಾಗಿ ನಾವು ತಿಳಿದುಕೊಳ್ಳಬಹುದು. ಮಾರ್ತಳು ಅಕ್ಕ, ಅವಳ ತಂಗಿ ಮರಿಯಳು, ಇವರಿಬ್ಬರ ಸಹೋದರನು ತಮ್ಮ ಬಂದು ಲಾಜರನು. ಈ ಕುಟುಂಬವನ್ನು ಯೇಸು ಬಹಳವಾಗಿ ಪ್ರೀತಿಸ್ತಾ ಇದ್ದ ಒಂದು ಕುಟುಂಬ. ಹಲ್ಲೆಲೂಯ. ಬೆಥಾನ್ಯದ ಸ್ಥಳದಲ್ಲಿ ಹಾದು ಹೋಗುವಾಗ ಎಲ್ಲ ಸಮಯದಲ್ಲೂ ಈ ಕುಟುಂಬವನ್ನು ಆತನು ಸಂಧಿಸ್ತಾ ಇದ್ದನು. ಅದಕ್ಕೆ ಒಂದು ಉದಾಹರಣೆ, ಒಂದು ದಿನ ಯೇಸು ಮತ್ತು ಆತನ ಶಿಷ್ಯರು ಬಂದು ಅವರ ಮನೆಯಲ್ಲಿ ಯೇಸು ವಾಕ್ಯವನ್ನು ಸಾರ್ತಿರುವಾಗ ಮರಿಯಳು ಆತನ ಪಾದಪೀಠದಲ್ಲಿ ಬಂದು ಕುಳಿತುಕೊಂಡು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳುವಾಗ ಮಾರ್ತಳು ಬಂದು ಹೇಳ್ತಾಳಲ್ವಾ, ಇವಳು ಇಲ್ಲಿ ಬಂದು ಕುತ್ಕೊಂಡಿದ್ದಾಳಲ್ಲ, ನನಗೆ ಸಹಾಯ ಮಾಡ್ಬೋದಲ್ವಾ ಎಂಬುದಾಗಿ ಯೇಸು ಸ್ವಾಮಿ ನೀನು ಹೇಳಪ್ಪ ಅಂತೆಲ್ಲ ಹೇಳ್ತಾರೆ. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರಗಳು. ಇದು ಏನು ತೋರಿಸುತ್ತಂದರೆ, ಯೇಸು ಸ್ವಾಮಿ ಬಹಳವಾಗಿ ಪ್ರೀತಿಸ್ತಾ ಇದ್ದ ಒಂದು ಕುಟುಂಬ ಯಾರ್ದಂದರೆ ಮಾರ್ತಳು, ಮರಿಯಳು ಮತ್ತು ಲಾಜರನು. ಒಂದು ದಿನ ಸತ್ಯವೇದ ಹೇಳ್ತದೆ ಈ 11ನೇ ಅಧ್ಯಾಯದಲ್ಲಿ, ಯೇಸು ಸ್ವಾಮಿ ಪ್ರೀತಿಸ್ತಾ ಇದ್ದ ಈ ಲಾಜರನು ತುಂಬ ಹುಷಾರಿಲ್ಲದೆ ಅಸ್ವಸ್ಥನಾಗಿದ್ದ. ಆ ಸುದ್ದಿಯನ್ನು ಇಬ್ಬರು ಸಹೋದರಿಯರು ಯಾರೋ ಮೂಲಕ ಯೇಸು ಸ್ವಾಮಿಗೆ ತಿಳಿಸ್ತಾರೆ, ನೀನು ಪ್ರೀತಿಸುವಂಥ ಸಹೋದರ ಇವನಿಗೆ ತುಂಬ ಹುಷಾರಿಲ್ಲದೆ ಇದ್ದಾನೆ, ನೀನು ಬಂದು ಅವನಿಗಾಗಿ ಏನಾದರೂ ಮಾಡು ಎಂಬುದಾಗಿ. ಆವಾಗ ಯೇಸು ಸ್ವಾಮಿ ಹೇಳ್ತಾರೆ, ಅವರು ತನ್ನ ಶಿಷ್ಯರ ಹತ್ರ, ಈ ವ್ಯಾಧಿಯು ಸಾವಿಗಾಗಿ ಬರಲಿಲ್ಲ, ಆದರೆ ದೇವರ ಮಹಿಮೆಗಾಗಿ, ದೇವರು ಮನುಷ್ಯ ಕುಮಾರನನ್ನು ಮಹಿಮೆ ಪಡಿಸುವುದಕ್ಕಾಗಿ ಈ ವ್ಯಾಧಿ ಎಂಬುದಾಗಿ ಹೇಳ್ತಾರೆ. ಆದರೆ ಅನೇಕ ದಿನಗಳು ಯೇಸು ಸ್ವಾಮಿ ಸೇವೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಲಾಜರನಿಗೆ ತುಂಬ ಗಂಭೀರವಾದ ಸಮಸ್ಯೆ, ಅವನು ಮರಣವನ್ನು ಹೊಂದ್ಬಿಡ್ತಾನೆ. ಈ ಮರಣದ ಸುದ್ದಿ ಯೇಸುವಿನ ಕಿವಿಗೆ ಬಿದ್ದಾಗ ಯೇಸು ಸ್ವಾಮಿ ಬೆಥಾನ್ಯ ಸ್ಥಳಕ್ಕೆ ಆತನು ಬರ್ತಾನೆ. ಆತನು ಬರುವಾಗ, ಊರೊಳಗೆ ಬರುವಾಗ ಅನೇಕ ಯಹೂದ್ಯರು ಮಾರ್ತಾ ಮರಿಯಳನ್ನು ಸಂತೈಸ್ತಾ ಇರ್ತಾರೆ. ಯಾಕಂದರೆ ಒಬ್ಬನೇ ತಮ್ಮ, ಯಾರೂ ಇಲ್ಲ ಅವ್ರ ಜೊತೆಗೆ, ಇವರಿಬ್ಬರು ಇರೋದು, ಇವರಿಬ್ಬರಿಗಿರೋ ಒಬ್ಬನೇ ತಮ್ಮ ಮರಣ ಹೊಂದ್ಬಿಟ್ಟ. ವಾಕ್ಯ ಹೇಳ್ತದೆ, 4 ದಿನ ಆಗೋಗಿದೆ ಆಲ್ರೆಡಿ ಅವನನ್ನು ಸಮಾಧಿಯಲ್ಲಿ ಇಟ್ಟು. ಇವಾಗ ಯೇಸು ಸ್ವಾಮಿ ಅಲ್ಲಿ ಹೋಗ್ತಾರೆ, ಮಾರ್ತಳ ಹತ್ರ ಮಾತನಾಡ್ತಾರೆ. ಅವಾಗ ಮಾರ್ತಳು ಹೇಳ್ತಾಳೆ, ಓ ನೀವು ಬಂದ್ರಿ ಅಲ್ವಾ, ನೀವೇನಾದರೂ ಇದ್ದಿದ್ರೆ ನನ್ನ ತಮ್ಮ ಸಾಯ್ತಾ ಇರಲಿಲ್ಲ ಎಂಬುದಾಗಿ ಹೇಳ್ಬೇಕಾದ್ರೆ ಯೇಸು ಸ್ವಾಮಿ ಹೇಳ್ತಾರೆ, ಹೌದು ನಿನ್ನ ತಮ್ಮ ಸಾಯೋದಿಲ್ಲ, ಆತನು ಬದುಕಿ ಬರ್ತಾನೆ ಅಂತ ಹೇಳಿದಾಗ ಮಾರ್ತಳು ಹೇಳ್ತಾಳೆ, ಹೌದು ನನಗೆ ಗೊತ್ತು, ಆ ಪುನರುತ್ಥಾನದ ದಿನದಲ್ಲಿ ಆತನು ಮತ್ತೆ ಎದ್ದಿ ಬರ್ತಾನೆ ಎಂಬುದಾಗಿ ಗೊತ್ತು ಅಂತ ಹೇಳ್ತಾಳೆ. ಹಾಲೆಲೂಯ. ಆದರೆ ದುಃಖ ಎಷ್ಟು ಇರುತ್ತೆ ನೋಡಿ, ಒಬ್ಬ ತಮ್ಮನನ್ನು ಕಳೆದುಕೊಂಡಾಗ ಎಷ್ಟು ದುಃಖ ಇರಬಹುದು. ಜೊತೆ ಹುಟ್ಟಿದವನು, ತಂದೆ ಇಲ್ಲ ತಾಯಿ ಇಲ್ಲ, ಅವನನ್ನು ಎಷ್ಟು ಪ್ರೀತಿಯಿಂದ ಸಾಕಿರಬಹುದು.
ಜೊತೆನೇ ಇದ್ದಿರ್ತಾನೆ ಅವನು. ಈ ಇಬ್ಬರು ಹೆಣ್ಮಕ್ಳಿಗೆ ಒಂದು ದೊಡ್ಡ ಸೆಕ್ಯೂರಿಟಿ, ಒಂದು ದೊಡ್ಡ ಬಲ ಯಾರಂದರೆ ಲಾಜರನು. ಇವತ್ತು ಆ ಮನೆಯ ಬಲವೇ ಕಳೆದೋಗಿದೆ. ಅವರ ದುಃಖ ತಡೆಯೋದಕ್ಕೆ ಆಗ್ತಾ ಇಲ್ಲ. ಅಲ್ಲಿದ್ದ ಯಹೂದ್ಯರು ಅನೇಕ ಜನರು ಇವರಿಬ್ಬರನ್ನ ಸಂತೈಸ್ತಾರೆ. ಅವರಿಬ್ಬರು ಅಳುವುದನ್ನು ನೋಡಿ ವಾಕ್ಯ ಹೇಳ್ತದೆ, ಯೇಸು ಸಹ ಕಣ್ಣೀರು ಹಾಕಿದನು. ಯೇಸು ಸ್ವಾಮಿ ಸಹ ಅಳುವುದಕ್ಕೆ ಆರಂಭಿಸಿದನು. ಅನಂತರ ಮಾರ್ತಳಿಗೆ ಹೇಳ್ತಾರೆ, ಅವನನ್ನು ಎಲ್ಲಿಟ್ಟಿದ್ದೀರಾ ಬನ್ನಿ ಎಂಬುದಾಗಿ ತೋರಿಸುವಾಗ ಆ ಸ್ಥಳಕ್ಕೆ ಬರ್ತಾರೆ. ಆವಾಗ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳ್ತಾರೆ, ಆ ಕಲ್ಲನ್ನು ತೆಗೀರಿ ಅನ್ಬೇಕಾದ್ರೆ ಮಾರ್ತಳು ಮತ್ತೆ ಹೇಳ್ತಾಳೆ, 4 ದಿನ ಆಯ್ತಲ್ವಾ, ದುರ್ವಾಸನೆ ಬರ್ಬೋದಲ್ವಾ? ಹಲ್ಲೆಲೂಯಾ. ಅವಾಗ ಯೇಸು ಸ್ವಾಮಿ ಹೇಳ್ತಾರೆ, ನಾನು ನಿನಗೆ ಹೇಳ್ದೆ ಅಲ್ವಾ, ನೀನು ನಂಬಿದರೆ ದೇವರ ಮಹಿಮೆನ ಕಾಣುವಿ ಎಂಬುದಾಗಿ. ಕಲ್ಲನ್ನು ತೆಗಿತಾರೆ. ಯೇಸು ಗಟ್ಟಿಯಾದ ಸ್ವರದಿಂದ ಲಾಜರನೇ ಎದ್ದು ಹೊರಗಡೆ ಬಾ ಎಂಬುದಾಗಿ ಕರೆದಾಗ 4 ದಿನ ಸತ್ತೋಗಿ ತನ್ನ ಶರೀರದ ರಕ್ತ ಹರಿಯುವುದು ನಿಂತಿದ್ದ ವ್ಯಕ್ತಿ, ಅವನ ಶರೀರದಲ್ಲಿರುವಂಥ ಒಂದೊಂದು ಅಂಗಾಂಗಗಳು ಫಂಕ್ಷನ್ ಮಾಡುವ ಕೆಲಸಗಳೆಲ್ಲ ನಿಲ್ಲಿಸಿದ ಅಂಗಾಂಗಗಳು, ಒಂದೊಂದು ಜೀವಕೋಶ, ಒಂದೊಂದು ಸೆಲ್ಸ್ ಮರಣ ಹೊಂದಿದೆ. ಎಲುಬುಗಳೆಲ್ಲ ಶ್ರಿಂಕ್ ಆಗುವುದಕ್ಕೆ ಆರಂಭಿಸಿದೆ. ಆದರೆ ಯೇಸುವಿನ ಆ ಶಬ್ದ, ಲಾಜರನೇ ಎದ್ದು ನೀನು ಹೊರಗಡೆ ಬಾ ಎಂಬುದಾಗಿ ಕರೆಯುವಾಗ, ದೇವರಿಗೆ ಸ್ತೋತ್ರ, ಆ ಒಳಗಡೆ ಸಮಾಧಿಯಿಂದ ಲಾಜರನು ಎದ್ದು ನಡೆದುಕೊಂಡು ಬರುವುದಕ್ಕೆ ಆರಂಭಿಸ್ತಾನೆ. ಎಂಥ ದೊಡ್ಡ ದೇವರ ಮಹಿಮೆ ಆ ಬೆತ್ತಾನಿ ಸ್ಥಳದಲ್ಲಿ ಇಳಿದು ಬಂದಿದೆ ನೋಡಿ. ಯೇಸುವಿನ ಶಬ್ದದಲ್ಲಿ ಇದ್ದ ಭಯಂಕರವಾದ ಮಹಿಮೆ, ಪುನರುತ್ಥಾನದ ಶಕ್ತಿಯು ಆ ಲಾಜರನನ್ನ ಮತ್ತೆ ಎಬ್ಬಿಸಿ ಕರ್ಕೊಂಡ್ಬಂತು. Hallelujah, hallelujah. ನನ್ನ ಪ್ರೀತಿಯ ದೇವ ಜನರೇ, ಅನೇಕ ಪರಿಸ್ಥಿತಿಗಳು ಮರಣ ಹೊಂದಿದ ಪರಿಸ್ಥಿತಿಗಳಲ್ಲಿರಬಹುದು. ಅನೇಕ ಪರಿಸ್ಥಿತಿಗಳು ನಿಮ್ಮ ಜೀವಿತದಲ್ಲಿ ಯಾವುದು ಮೂಮೆಂಟ್ ಆಗದೆ ಒಂದೇ ರೀತಿಯಲ್ಲಿ ಸ್ಟ್ಯಾಗ್ನೆಂಟ್ ಆಗಿರಬಹುದು. ಬಿಸ್ನೆಸ್ಗಳು ಬೆಳೆಯದೆ ಒಂದೇ ರೀತಿಯಲ್ಲಿ ನಿಂತಿರಬಹುದು. ಸೇವೆಗಳು ಬೆಳೆಯದೆ ಹಾಗೆ ನಿಂತಿರಬಹುದು. ಅನೇಕರಿಗೆ ಒಂದು ಪ್ರಶ್ನೆ ಇರ್ಬೋದು, ನಾನು ನಿಜವಾಗ್ಲೂ ದೇವರು ನನ್ನನ್ನು ಸೇವೆಗೆ ಕರೆದಿದ್ದಾರಾ, ಯಾಕಪ್ಪ ಹೀಗೆ ನಡೀತಾ ಇದೆ ಎಂಬುದಾಗಿ ಒಂದು ಪ್ರಶ್ನೆ ಒಟ್ಟಿಗೆ ಇರಬಹುದು. ನನ್ನ ಜೀವಿತ ಕೊಳಕಾದ ಹುಣ್ಣಿನ ಹಾಗೆ ವಾಸನೆ ಬರ್ತಾ ಇದೆ ಅಲ್ವಾ ಎಂಬುದಾಗಿ ನೀವು ಯೋಚಿಸ್ತಾ ಇರಬಹುದು. ಆದರೆ ಈ ದಿನ, ಈ ಬೆಳಗಿನ ಸಮಯದಲ್ಲಿ ನನ್ನ ಯೇಸು ನಿಮ್ಮ ಮಧ್ಯದಲ್ಲಿ ಹೇಳುವುದೇನೆಂದರೆ, ನೀನು ನಂಬಿದರೆ ಆ ದೇವರ ಮಹಿಮೆಯನ್ನ ನೀವು ಕಾಣುವವರಾಗಿರ್ತೀರಾ. ನೀವು ಅನೇಕ ಸ್ಥಳಗಳಲ್ಲಿ ಓಡಿರಬಹುದು, ಅನೇಕ ಸ್ಥಳಗಳಲ್ಲಿ ಎದುರು ನೋಡುತ್ತಾ ಇದ್ದಿರಬಹುದು, ಎಲ್ಲ ಕಡೆ ಫೇಲ್ಯೂರನ್ನು ನೋಡ್ತಾ ಇರಬಹುದು.
ಎಲ್ಲ ಕಡೆ ಸೋಲುಗಳನ್ನು ಕಾಣ್ತಾ ಇರಬಹುದು, ಶರೀರದಲ್ಲಿ ವ್ಯಾಧಿಗಳಿರಬಹುದು, ದುಃಖಗಳಿರಬಹುದು. ಆದರೆ ಈ ದಿನ ಯೇಸು ನಿಮಗಾಗಿ ಅದ್ಭುತವನ್ನು ಮಾಡುವಾತನಾಗಿದ್ದಾನೆ. ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣ್ತೀರಾ. ಈ ನಂಬಿಕೆ ಹೇಗೆ ಬರೋದು? ಆತನ ವಾಕ್ಯವನ್ನು ಕೇಳಿಸಿಕೊಳ್ಳೋದ್ರಿಂದ. ವಾಕ್ಯ ಅದೇ ಹೇಳ್ತದೆ, ಆತನ ವಾಕ್ಯವನ್ನು ಕೇಳಿಸಿಕೊಳ್ಳೋದ್ರಿಂದಲೇ ನಂಬಿಕೆ ಬರುತ್ತೆ. ಇವತ್ತು ಈ ವಾಕ್ಯವನ್ನು ಕೇಳಿಸ್ಕೊತಾ ಇದ್ದೀರಾ. ಅವತ್ತು 2000 ವರ್ಷದ ಹಿಂದೆ ಬೆತ್ತಾನಿಯದಲ್ಲಿದ್ದ ಮರಣವನ್ನು ಹೊಂದಿದ ಲಾಜರನ ಜೀವಂತವಾಗಿ ಎಬ್ಬಿಸಿದ ಅದೇ ಯೇಸುವಿನ ಮಹಿಮೆ ಇವತ್ತು ನಿಮ್ಮ ಕುಟುಂಬಗಳಲ್ಲಿ, ನಿಮ್ಮ ವ್ಯಾಪಾರಗಳಲ್ಲಿ, ನಿಮ್ಮ ಸಂಬಂಧಗಳಲ್ಲಿ, ಅಳಸಿ ಹೋಗಿರುವಂಥ ಪರಿಸ್ಥಿತಿ, ವಾಸನೆ ಬರುವಂಥ ಪರಿಸ್ಥಿತಿ, ದುರ್ವಾಸನೆ ಬರುವಂಥ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇರಬಹುದು. ಆದರೆ ಇವತ್ತು ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವವರಾಗಿರ್ತೀರ. You will see the glory of God. ನಾನು ಯಾರನ್ನೋ ನೋಡಿ, ಯಾರಿಗಾಗಿನೋ ಈ ಬೆಳಗಿನ ಸಮಯದಲ್ಲಿ ದೇವರಾತ್ಮನು ಮಾತನಾಡ್ತಾ ಇದ್ದಾರೆ. ನೀವು ಕುಟುಂಬವಾಗಿ ನಂಬಿದರೆ ದೇವರ ಮಹಿಮೆಯನ್ನು ಕಾಣ್ತೀರಾ. You will see the glory of God. ನೀವು ದೇವರ ಮಹಿಮೆಯನ್ನು ಕಾಣ್ತೀರಾ. ಎಲ್ಲಿ ದೇವರ ಮಹಿಮೆ ಕಾಣ್ತೀರಾ? ನಿಮ್ಮ ಕುಟುಂಬದಲ್ಲಿ ಕಾಣ್ತೀರಾ, ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ ಕಾಣ್ತೀರಾ, ನಿಮ್ಮ ಹಣಕಾಸಿನಲ್ಲಿ ಕಾಣುವವರಾಗಿರ್ತೀರಾ, ನೀವು ಮಾಡುವಂಥ ಕೆಲಸಗಳಲ್ಲಿ ಕಾಣುವವರಾಗಿರ್ತೀರಾ, ನಿಮ್ಮ ಸೇವೆಯಲ್ಲಿ ಕಾಣುವವರಾಗಿರ್ತೀರಾ. ದೇವರ ಮಹಿಮೆಯನ್ನು ಕಾಣುವಂಥ ಸಮಯ ಇದಾಗಿದೆ. ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣವ. ಯೇಸುವಿನ ನಾಮದಲ್ಲಿ ಸರ್ವಶಕ್ತನಾದ ದೇವರೇ, ನಿನ್ನ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ ರಾಜ. ಅಂದು ನೀನು ಬೆತ್ತಾನಿಯಾಗೆ ಹೋಗಿ ಸತ್ತೋದ ಲಾಜರನನ್ನು ಎಬ್ಬಿಸಿದ ಅದೇ ದೇವ್ರೆ, ಇವತ್ತು ಅನೇಕ ಈ ಕಾರ್ಯಕ್ರಮವನ್ನು ನೋಡ್ತಿರುವಂಥ ಅನೇಕರ ಜೀವಿತಗಳಲ್ಲಿ ಇದೇ ಪರಿಸ್ಥಿತಿಗಳಲ್ಲಿ ಇದ್ದಾರಪ್ಪ. ಶರೀರದಲ್ಲಿರಬಹುದು, ವ್ಯಾಪಾರಗಳಲ್ಲಿ ಇರಬಹುದು, ಸಂಬಂಧಗಳಲ್ಲಿ ಇರಬಹುದು, ಅಷ್ಟೇ ಮುಗ್ದೋಯ್ತು, ಅಷ್ಟೇ ನನ್ನ ಜೀವಿತ ಎಂಬುದಾಗಿ ಅನೇಕ ಜನ ಯೋಚಿಸ್ತಾ ಇರಬಹುದು. ಆದರೆ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನೇ ಈ ಬೆಳಗಿನ ಸಮಯದಲ್ಲಿ ಇವರ ಹೃದಯಗಳಲ್ಲಿ, ಇವರ ಯೋಚನೆಗಳಲ್ಲಿ ಒಂದು ನಂಬಿಕೆನ ಹುಟ್ಟಿಸಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಮಹಿಮೆಯನ್ನು ಕಾಣುವಂತ ಒಂದು ನಂಬಿಕೆಯನ್ನು ನನ್ನ ದೇವರು ನೀನು ಹುಟ್ಟಿಸು, ನೀನು ಹುಟ್ಟಿಸು ರಾಜ. ಈ ಬೆಳಗಿನ ಸಮಯದಲ್ಲಿ ಹುಟ್ಟಿಸು, ನಿನ್ನ ಮಹಿಮೆಯನ್ನು ಕಾಣುವುದಕ್ಕೆ ಸಹಾಯ ಮಾಡು.
ನಿನ್ನ ಮಹಿಮೆಯನ್ನು ಕಾಣುವುದಕ್ಕೆ ಸಹಾಯ ಮಾಡು. ಅನೇಕ ಪರಿಸ್ಥಿತಿಗಳನ್ನ ನೀನು ತಿಳಿದಿದ್ದೀಯಾ ಅಪ್ಪ, ಇವತ್ತು ಬದಲಾಯಿಸು, ಇವರ ಎಲ್ಲೆಗಳನ್ನ ವಿಸ್ತರಿಸು, ಮಹಾ ದೊಡ್ಡ ಕಾರ್ಯಗಳನ್ನು ಇವರ ಜೀವಿತದಲ್ಲಿ ಮಾಡು. ಸ್ತುತಿ ಘನ ಮಹಿಮೆ ನೀನೊಬ್ಬನಿಗೆ ಸಲ್ಲಿಸ್ತಾ ಇದ್ದೇವೆ. ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಒಂದು ಸುಂದರವಾದ ದಿನದಲ್ಲಿ ಜೀವಿಸ್ರಿ. ದೇವರ ಮುಂದೆ ಈ ವಾಕ್ಯ ನಿಮಗೆ ಆಶೀರ್ವಾದವಾಗಿದ್ದರೆ ನಿಮ್ಮ ಸಹೋದರರು ನಿಮ್ಮ ಸಹೋದರಿಯರು ಬಂದು ಮಿತ್ರರೊಟ್ಟಿಗೆ ಹಂಚಿಕೊಳ್ಳಿ. ಯೇಸು ಅವರ ಜೀವಿತದಲ್ಲಿಯೂ ಅದ್ಭುತಗಳನ್ನು ಮಾಡಲಿ. ಆಮೇನ್.